ರೈತ ಬಾಂಧವರು ನಮಸ್ಕಾರ. ನಮ್ಮ ಆ, ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಈಗಾಗಲೇ ಪ್ರಾರಂಭ ಆಗಿದೆ. ಖಾಸಗಿ ನಿವಾಸಿಗಳು ಬೆಳೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆದ average more than seventy five percent crop survey complete ಆಗಿದೆ. ಮತ್ತು ಸೂಪರ್ವೈಸರ್ ಲಾಗಿನ್ನಲ್ಲಿ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ನಾವು ಪ್ಲಾಟ್ಗಳನ್ನು ಕ್ಲಿಯರ್ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಎಪ್ಪತ್ತು ಸಾವಿರ ಪ್ಲಾಟ್ಗಳು ಅಷ್ಟೇ ಉಳ್ಕೊಂಡಿದೆ. ಇನ್ನು ಉಳಿದ ಒಂದು ನಾಲ್ಕೈದು ದಿವಸ ನಾವು ಅದನ್ನು ಪೂರ್ತಿಗೊಳ್ತೀವಿ. ಆದರೆ ರೈತರು ತಮ್ಮ ಕ್ಷೇತ್ರದಲ್ಲಿ ಯಾವ ಬೆಳೆ ಬೆಳೆ ಸಮೀಕ್ಷೆ ಆಗಿದೆ ಅಂತ ತಾವು ನೋಡ್ಕೊಳ್ಳೋಂಥ ಅವಶ್ಯಕತೆ ಇದೆ. ಮತ್ತು ಅಬ್ಜೆಕ್ಷನ್ ಸಹಿತ ಕಾಲ್ಫರ್ ಮಾಡಿದ್ದೀವಿ. ಅದಕ್ಕೆ ರೈತರು ಮಾಡಬೇಕಾದಂಥ ತಾವು ಪ್ಲೇಸ್ಟೋರಿಗೆ ಹೋಗಿ ಬೆಳೆ ದರ್ಶಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು. ತಾವು ನೋಟ್ ಮಾಡ್ಕೊಳ್ಳಿ, ಬೆಳೆ ದರ್ಶಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ತಾವು ತಮ್ಮ ಗ್ರಾಮದ ತಮ್ಮ ಸರ್ವೆ ನಂಬರಿಗೆ ಹೋಗಿ ನೋಡಿ ತಮ್ಮದು ಯಾವ ಬೆಳೆ ಬೆಳೆದಿದ್ದಾರೆ, ಜಿ ಪಿ ಎಸ್ ಕೋಆರ್ಡಿನೇಟ್ದು ಅದು ಫೋಟೋ ಇದೆ, ಬೆಳೆ ಯಾವ್ದು ಬೆಳೆದಿದ್ದಾರೆ ರೈತ ಬಾಂಧವರು, ಅದಕ್ಕೆ ಆ ಬೆಳೆ ಕರೆಕ್ಟಾಗಿ ದಾಖಲಾಗಿದೆ ಇಲ್ಲ ಅಂತ ತಾವು ಚೆಕ್ ಮಾಡಿಕೊಂಡು ತಾವು ಸರ್ಟಿಫೈ ಮಾಡಿ, ಏನಾದರೂ ತಮ್ಮ ಬೆಳೆ ಬದಲಾವಣೆ ಆಗಿದ್ದರೆ, ಒಂದು ಉದಾಹರಣಾರ್ಥ ತೊಗರಿ ಅಷ್ಟೇ ಬಂದಿದ್ದರೆ, ತಾವು ಆ ಹತ್ತು ಎಕರೆ ಹೊಲ ಇದೆ, ತೊಗರಿ ಅಷ್ಟೇ ಬಂದಿದೆ ಆ ಸರ್ವೆ ನಂಬರ್ನಲ್ಲಿ, ಮುಂದೆ ತಾವು ಏನದಲ್ಲ ಮುಂದೆ ಹತ್ತಿ ಹಾಕಿದ್ರಿ ಅಥವಾ ಕಬ್ಬಿದೆ, ಅದು ರೆಕಾರ್ಡ್ ಆಗಿಲ್ಲ ಅಂದರೆ ತಾವೇನು ಮಾಡ್ಬೋದು, ಅದಕ್ಕೆ ಅಬ್ಜೆಕ್ಷನ್ ಹಾಕ್ಬೋದು. ಒಂದೇ ಬೆಳೆ ಬಂದಿದೆ ನಂದು, ಬೇರೆ ಬೆಳೆ ಬಂದಿಲ್ಲ ಅಥವಾ ಬೆಳೆ ಸರಿಯಾಗಿ ಬಂದಿಲ್ಲ ಅಂತ ತಾವು ಅಬ್ಜೆಕ್ಷನ್ ಹಾಕ್ಬೋದು. ಅದೇ ಬೆಳೆ ದರ್ಶಕದಲ್ಲೇ ತಾವು ಆ್ಯಪಲ್ಲೇ ಅಬ್ಜೆಕ್ಷನ್ ಹಾಕಬೇಕು, ನಾವು ಅದನ್ನು ಅಟೆಂಡ್ ಮಾಡ್ತೀವಿ.